ಎಲ್ಲಿದ್ದಾಳೆ?
ಜಗದಾಂಬಿಕೆಯ ಲಾವಣ್ಯವನ್ನು ನೆರೆಕಂಡು ಸುಗ್ರೀವ ಹಂಬಲಿಸಿದನು ಶಿವ ಶಿವ. ಸ್ಮರಣವಿಗುರಿ ಸಿಲುಕುತ್ತಲೇ ನಮ್ಮಯ ಶುಂಭ ಕೆಟ್ಟರು ತಿಳಿದು ನೋಡಲು ಹೀಗೆ ಮಾಡಿ ಶಿವ ಶಿವ.
ನಮ್ಮೊಡೆಯನಾದಂತಹ ಶುಂಭನಿಂದ ಅಪ್ಪಣೆಯನ್ನು ಪಡೆದು ಬಂದು ನಿಂತಹ ಸ್ಥಳ ಬಂದರೆ ಇದುವೇ ಕದಂಬಾವನ. ಆದರೆ ಕದಂಬಾವನವನ್ನು ಬಂದು ಸೇರಿದಾಗ ಹತ್ತು ಹಲವು ರೀತಿಯ ವಿಶೇಷ ವಿಚಿತ್ರವನ್ನೇ ನಾನು ಕಾಣುತ್ತಾ ಇದ್ದೇನೆ. ಇದ್ದಕ್ಕಿದ್ದ ಹಾಗೆ ಇಲ್ಲಿ ಈ ರೀತಿ ಪರಿವರ್ತನೆಗೊಳ್ಳಬೇಕು ಅಂತ ಆದ್ರೆ ಕಾರಣ ಏನಾಗಿರಬಹುದೆಂಬ ನನ್ನಷ್ಟಕ್ಕೆ ತರ್ಕವನ್ನು ಮಾಡಿ ಚಂಡಮುಂಡರ ವರ್ಣಿಸದ ಹೆಣ್ಣು ಎಲ್ಲಿರಬಹುದು ಹುಡುಕುತ್ತಾ ಮುಂದೆ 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 ಬಂದೇ ನೋಡಿದೆ. ಕೋಟಿ ಸೂರ್ಯ ಪ್ರಭೆ ತನ್ನ ಕಣ್ಣಿಗೆ ಬಡಿದಂತೆ. ಶಿವ ಶಿವ, ಇವಳನ್ನು ಕೂಡ ಕೇವಲ ಹೆಣ್ಣು ಎಂಬಾಗ ಭಾವಿಸಿ ನಮ್ಮೊಡೆಯ ಶುಂಭ ಕೆಟ್ಟು ಹೋದ ಅಂತ ಹೇಳಿದ್ರು ಕೂಡ ತಪ್ಪಾಗುತ್ತಿಲ್ಲ. ಇವಳು ಯಾರು, ಯಾಕೆ ಇಲ್ಲಿ ಬಂದಿದ್ದಾಳೆ ಎಂಬುದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಎಂತ ಎಂಟದೇ ಬಂಟನಾದರೂ ಕದಂಬಾವನಕ್ಕೆ ಬರುವುದಕ್ಕೆ ಹೆದರುತ್ತಾರೆ. ಅಂತ ರಾಕ್ಷಸರು ಪ್ರಾಣಿಗಳು ತುಂಬಿದಂತ ಈ ಕಾಡಿಗೆ ಹೆಣ್ಣಾದಂತ ಒಬ್ಬಳು ಯಾವ ಅಂಜಿಕೆ ಭೀತಿ ಇಲ್ಲದೆ ಇಲ್ಲಿ ಕುಳಿತಿದ್ದಾಳೆ ಅಂತಾದ್ರೆ ಇವಳು ಯಾರು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ರಕ್ಕಸರಾದಂತ ನಮ್ಮ ಅನ್ಯಾಯ ಪ್ರಪಂಚದಲ್ಲಿ ಅಧಿಕವಾಗುತ್ತಾ ಉಂಟು. ರಕ್ಕಸ ವಂಶವನ್ನೇ ನಿರ್ಮೂಲನ ಮಾಡುವುದಕ್ಕೆ ಬೇಕಾಗಿ ಆ ಸರ್ವಮಂಗಳೇ ಜಗನ್ಮಾತೆ ಸರಿಗಿಳಿದು ಬಂದಿದ್ದಾಳೆ ಎಂಬುದಕ್ಕೆ ಅನುಮಾನವೇ ಇಲ್ಲ. ಸ್ಮರಣ ಅಂಬಿಗೆ ಸಿಲುಕಿದಂತ ನಮ್ಮ ಒಡೆಯ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳಿಯುವ ಜ್ಞಾನ ಶಕ್ತಿಗಳಾಗಿ ಹೋಯ್ತಲ್ಲ. ಇವೊಂದು ಬಯಸಿ ನಮ್ಮ ಒಡೆಯ ಕೆಟ್ಟು ಹೋದ. ಆದರೆ ನಾನು ಬಂದದ್ದು ಯಾಕೆ? ಸುಮ್ಮನೆ ಆಜ್ಞೆಯನ್ನು ಹೊತ್ತು ಬಂದಿದ್ದೇನೆ. ವಿಚಾರವನ್ನು ಹೇಳದೆ ಹೋದ್ರೆ ಅಪರಾಧಿ ನಾನು ಅಂತ ಆಗುವುದಕ್ಕೆ ಸಾಧ್ಯ ಉಂಟು. ಬರುವುದು ಹೋಗುವುದು ಅವರಿಗೆ ಸೇರಿದ ವಿಚಾರ, ಬಂದ ವಿಚಾರವನ್ನು ಹೇಳಿಬಿಡುತ್ತೇನೆ. ತಾಯೇ,
ಜನನಿಗೆ ಭಿನ್ನಗವನ್ನು ಕರುಣದೊಳಿದು ವನದಲ್ಲಿ ಕುಳಿತಿ ಹೋಗ್ಯಾಕೆ
ಯಾಕಮ್ಮ?
ಸನ್ಮತವಲ್ಲಿದು ನಿನಗೆ ಕೇಳುವೆನು ಧನುಜೇ ಜನಿಸುಂಬನ ಬಗೆಗೆ ಅಮ್ಮ. ಜನನಿಗೆ ಭಿನ್ನಗವನ್ನು ಕರುಣದೊಳೆಯದು ವನದಲ್ಲಿ ಕುಳಿತಿಹುದ್ಯಾಕೆ?
ಜನನಿ, ಓ ಜಗನ್ಮಾತೆ, ತಮ್ಮ ಉಭಯ ಚರಣಗಳಿಗೂ ನಮೋ ನಮಃ. ಶೋಣಿತಾಪುರದಲ್ಲಿ ಮಂತ್ರಿ ಸುಗ್ರೀವ ಅಂತ ನನ್ನ ಹೆಸರು ತಾಯಿ. ನನ್ನಷ್ಟಕ್ಕೆ ನಾನು ಬಂದವನಲ್ಲವಮ್ಮ, ನಮ್ಮ ಒಡೆಯನ ಅಪ್ಪಣೆ ಅಂತ ನಾನು ಇಲ್ಲಿಗೆ ಬರಬೇಕಾಯಿತು. ನಮ್ಮವರಾದಂಥ ಚಂಡಮುಂಡರು ಕಾಡಿಗೆ ಬೇಟೆಗೆಂಬಾಗ ಬಂದವರು ನಿಮ್ಮನ್ನು ನೋಡಿದ್ದು ಮಾತ್ರವಲ್ಲ, ನಿಮ್ಮ ವಿಚಾರವನ್ನು ಎಲ್ಲವನ್ನೂ ಹೇಳಿಬಿಟ್ಟಿದ್ದಾರೆ. ಇದನ್ನು ಕೇಳಿದಂತ ನಮ್ಮ ಒಡೆಯ ಇದುವರೆಗೂ ಸಂಸಾರದ ಬಗ್ಗೆ ಗಮನವೇ ಕೊಡದಂತ ಆತ ಸಂಸಾರಿ ಆಗಬೇಕೆಂಬಾಗ ತೀರ್ಮಾನ ತಾಯಿ. ಅರಣ್ಯ ಈ ಕಾಡಿನಲ್ಲಿ ನಿರ್ಗತಿಗಳಂತೆ ಒಬ್ಬಂಟಿಗಳಾಗಿ ಕುಳಿತುಕೊಳ್ಳುವ ಸಮಂಜಸ ಅಂತ ನನಗೂ ಕಾಣುವುದಿಲ್ಲ ತಾಯೇ. ರಕ್ಕಸ ವಂಶ ಉದ್ಧಾರಕ್ಕೆ ಬೇಕಾಗಿ ಶೋಣಿತಾಪುರಕ್ಕೆ ಬರಬೇಕು, ಒಡೆಯನ್ನು ಮದುವೆ ಆಗಬೇಕು.
ಸುಗ್ರೀವನ ಮಾತುಗಳನ್ನು ಕೇಳಿ ನಗೆ ಬಂದು ಹೋಯಿತು. ಒಬ್ಬನೇ ಧರೆಗೆ ಉರುಳಿ ಬಿಟ್ಟನಲ್ಲ. ಈತ ಅಳಿದನೆಂದಾದರೆ ನನ್ನ ವಿಚಾರವಾಗಿ ಶುಂಭನಿಗೆ ಹೊರ ಪ್ರತ್ಯೇಕ ದುಃಖವಿಲ್ಲವೆಂದಾಗಿ. ಏನೇ ಆಗಲಿ ಇವನ ಮೇಲೆ ಕರುಣಾರಸವನ್ನು ಬೀರುತ್ತೇನೆ. ಸುಗ್ರೀವ ಹೇಳಪ್ಪ.
ನಿದ್ದೆಯು ಮಲಗಿರುವ ದಾನವ ಎದ್ದಣ ಕಣದೊಳಗೆ ತಾಪಯ ಗೊತ್ತು ಪಾದದೊಳು ಬಿದ್ದು ನುಡಿದ.
ಏನು ಆಶ್ಚರ್ಯ ಇದು! ನಮ್ಮ ಒಡೆಯನನ್ನು ಮದುವೆ ಆಗಬೇಕು ಎಂಬಾಗ ನಾನು ಹೇಳಿದ್ದೆ ತಡ ದಪ್ಪನೆ ಧರೆಗೆ ಉರುಳಿದಂತಹ ಅನುಭವ. ಅಷ್ಟು ಮಾತ್ರವಲ್ಲ, ನನ್ನ ಹಿರಿಯರು ಎಷ್ಟೋ ಮಂದಿ ಇಹಲೋಕ ಬಿಟ್ಟು ಪರಲೋಕವನ್ನು ಸೇರಿದ್ದಾರೆ. ಅವರೆಲ್ಲವೂ ನನ್ನ ಕಣ್ಣ ಮುಂದೆ ಬಂದು ಕುಳಿತು, ಮಗನೇ ನೀನು ಬಂದಿಯಪ್ಪ, ಭೂಲೋಕ ಋಣ ಮುಗೀತ ಮಗನೇ ಅಂತ ಅವರು ಕೂಡ ಕೇಳಿದ್ರು. ಸತ್ತವರನ್ನು ಮರಳಿ ಕಾಣಬೇಕು ಅಂತಾದರೆ ನಾನೂ ಸಾಯಬೇಕು. ಹಾಗಾದ್ರೆ ನಾನು ಮಾತಾಡುವುದು ಹೆಣವು ಸ್ಪರ್ಶಜ್ಞಾನ ಉಂಟು. ಹಾಗಾದ್ರೆ ನಾನು ಸತ್ತದ್ದು ಹೌದು, ಬದುಕಿದ್ದು ಹೌದು. ಅಮ್ಮ ನೆಗಾಡಿದಂತು ನಾನು ಬದುಕ್ತೇನೆ. ಹಾಗಾದ್ರೆ ಇಲ್ಲಿ ಎಲ್ಲವೂ ಕೂಡ ಅಮ್ಮನ ಕೃಪಾ ಕಟಾಕ್ಷ ಅಂತ ಅರ್ಥವಾಯಿತು. ನಾನು ಅಪರಾಧ ಮಾಡಿದೆ ಎಂಬ ಸ್ಪಷ್ಟವಾಯಿತು. ಅಮ್ಮ ತಾಯೇ.
ಸತಿಯ ಗುಣದಿರಮ್ಮ ಎನ್ನ
ಎಲ್ಲ
ಮತಿ ಶೂನ್ಯ ದೈತ್ಯಪತಿಗೇನು ಆಜ್ಞೆಯೋ ಎನಗರು.
ಓ ಸರ್ವ ಮಂಗಳೇ, ಇನ್ನೊಮ್ಮೆ ನಗಾಡಬೇಡ ತಾಯೇ. ನಿನ್ನ ನಗುವನ್ನು ಕಾಣುವಂತ ಸಾಮರ್ಥ್ಯ ಈ ಸುಗ್ರೀವನಿಗೆ ಇಲ್ವಮ್ಮ. ನಾನು ಅಪರಾಧಿ ಅಂತ ಖಂಡಿತವಾಗಿ ಭಾವಿಸುವ ತಾಯೇ. ಒಡೆಯನ ಅಪ್ಪಣೆ ಪ್ರಕಾರ ನಾನು ಬಂದಿದ್ದೇನೆ. ಅವರು ಹೇಳಿದಂತ ಮಾತನ್ನು ನಿಮ್ಮನ್ನು ಹೇಳಿದ್ದೇನೆ. ಸಂಧಾನ ಮುಖೇನ ಕರೆದುಕೊಂಡು ಬರಬೇಕು ಅಂತ ಹೇಳಿದ ಮಾತ್ರಕ್ಕೆ ನಾನು ಬಂದಿದ್ದೇನೆ ತಾಯೇ. ಆದರೆ ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ಳೋದು ಬೇರೆ ಏನು ಅಲ್ಲ ತಾಯೇ. ಇನ್ನು ನನಗೆ ಭೂಮಿಯ ಋಣ ಯಾಕೆ ತಾಯೇ? ಒಮ್ಮೆ ನಾನು ಮಡಿದು ಹೋಗಿದ್ದೇನೆ, ಪುನರಪಿ ನನ್ನನ್ನು ಬದುಕಿಸಿದಲ್ಲ ತಾಯೇ. ಯಾಕಮ್ಮ ನಾನು ಇನ್ನು ಬದುಕಬೇಕೆ ಅಮ್ಮ? ನನಗೊಂದು ಮುಕ್ತಿಯನ್ನು ಕೊಡು. ನಮ್ಮ ಒಡೆಯನಿಗೆ ಏನು ಅಂತ ಹೇಳಲ್ಲ ನಾನು.
ಬಾಲ್ಯದಲ್ಲಿ ಕೈದೀರ್ಪೆ ಪಡೆಯವರು ಸುಮಮಾಲಿ ಇಕ್ಕುವೆಂಬ ಎತ್ತರ ಬೀಳು ಕಡೆಗೆ. ಶಂಭನಾಗಲಿ ಅವನ ತಮ್ಮನೆ ಶುಂಭನಾಗಲಿ ಬರಲಿ ಸಮರಗೆ. ಶಂಭುವನು ಕುಂಭಿಯೋ.
ಹೆದರಿದೆಯಾ ಸುಗ್ರೀವ?
ಹೌದಮ್ಮ,
ಅರಣ್ಯದಲ್ಲಿ ಕುಳಿತಂತಹ ನಾರಿ ಅಬಲೆ ಎಂದು ಅರ್ಥೈಸಿಕೊಂಡರೆ ಶುಂಭ.
ನಿಜ.
ಯುದ್ಧದ ವಿಚಾರವನ್ನು ಚಂಡಮುಂಡರಿಗೆ ತಿಳಿಸಿದ್ದೆ. ಯುದ್ಧಕ್ಕಾಗಿ ಶುಂಭನೇ ಬರಬಹುದು ಎನ್ನುವಂತಹ ನಿರೀಕ್ಷೆಯಲ್ಲಿದ್ದವಳು ನಾನು.
ಬರಲಿಲ್ಲ.
ಸಂಧಾನಕ್ಕಾಗಿ ನಿನ್ನನ್ನು ಕಳುಹಿಸಿದ್ದಾನೆ.
ಹೌದಮ್ಮ.
ಸಂಧಾನವನ್ನೇ ಮುರಿದಿದ್ದೇನೆ.
ಹಾ.
ಯುದ್ಧವೇ ಬದ್ಧ ಎನ್ನುವಂತಹ ತೀರ್ಮಾನದಲ್ಲಿ ನಾನಿದ್ದೇನೆ.
ಓಹೋ.
ಸುಗ್ರೀವ, ಅಸುರ ಕುಲದಲ್ಲಿ ಹುಟ್ಟಿದರೂ ಕೂಡ ನಿನ್ನ ಸಾಕ್ಷಾತ್ಕಾರ ನಿನಗಾಗಿದೆ.
ಹಾ.
ಅದೇ ರೀತಿ ಪುನರಪಿ ಬದುಕಿದ್ದೆ ಎಂದಾದಾಗ ನಿನ್ನಲ್ಲಿದ್ದಂತಹ ಗೌಷ್ಠತನವೆಲ್ಲವೂ ದೂರವಾಗಿ ಸಜ್ಜನ ವ್ಯಕ್ತಿ ಎನಿಸಿಕೊಂಡೆ.
ಹಾ.
ಒಮ್ಮೆ ಧರೆಯ ಕಡೆಗೆ ಗಮನ ಹರಿಸಿ ನೋಡು.
ಏನಮ್ಮ,
ಮಂತ್ರ ಮಾಟ ಮಾರಣ ಮಾರಕಾದಿ ರಕ್ತಪಾತ, ಸಸ್ಯ ಶ್ಯಾಮಲೆಯಾಗಿ ಕಂಗೊಳಿಸಬೇಕಾದಂತಹ ಭೂಮಾತೆ ಬರಡು ಬಂಡಿಯಾಗಿ ಕಣ್ಣೀರನ್ನು ಸುರಿಸುತ್ತಿದ್ದಾಳೆ.
ನಮ್ಮ ಜಾತಿಗೆ ಅದೇ ಭೂಷಣ ತಾಯೇ.
ಇದಕ್ಕೆಲ್ಲ ಯಾರು ಕಾರಣ ಅಂತ ಭಾವಿಸಿದ್ಯಾ?
ನಮ್ಮ ಒಡೆಯ ಅಂತ ಗೊತ್ತುಂಟಮ್ಮ.
ನಿನ್ನ ಒಡೆಯ ಶುಂಭನೇ.
ಹಾ.
ಮೋಹದ ಗಾಳವೊಂದನ್ನು ನಿಮ್ಮ ಶೋಣಿತಾಪುರಕ್ಕೆ ಎಸೆದಿದ್ದೇನೆ.
ಹಾ.
ಎಲ್ಲರನ್ನು ನನ್ನ ಕಡೆಗೆ ಬರೆಸಿ ನಂತರ ಕೊಲ್ಲುವಂತಹ ತೀರ್ಮಾನದಲ್ಲಿ ನಾನಿದ್ದೇನೆ.
ಹಾ.
ಹೋಗಿ ನಿನ್ನ ಒಡೆಯನಲ್ಲಿ ಹೇಳು, ಸಾಮಾನ್ಯ ಹೆಣ್ಣೆಂಬ ತಾತ್ಸಾರ ಬೇಡವಂತೆ.
ಹಾ.
ಯುದ್ಧದ ವಿಚಾರದಲ್ಲಿ ಶುಂಭ ಬಲಾಢ್ಯನೇ, ಅವನ ತಮ್ಮಲ್ಲಿ ಶುಂಭ ಬಲಾಢ್ಯನೇ.
ಹಾ. ಹಾ.
ಪ್ರತ್ಯಕ್ಷ ಶುಂಭನ ಎದುರಿಗೆ ಇಳಿದು ಬಂದರೂ ಕೂಡ ರಣಕಂಜುವುದಿಲ್ಲವಂತೆ ಸ್ಪಷ್ಟವಾಗಿ ಹೋಗಿ ತಿಳಿಸು.
ಹಾಗೇನಮ್ಮ ಬಂದೆ ತಾಯೇ.
ಹ್ಮ್.